ಮಕರ ಸಂಕ್ರಾಂತಿ 2026 ಸೂರ್ಯನ ಸಂಚಾರದಿಂದ ಮಕರ ರಾಶಿಯವರಿಗೆ ಮಹತ್ವದ ತಿರುವು, ಸ್ವಯಂಶಕ್ತಿಯ ಉದಯ. ವೀಕ್ಷಕರೆಲ್ಲರಿಗೂ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಮಕರ ಸಂಕ್ರಾಂತಿ ಹಬ್ಬವನ್ನು ಅತ್ಯಂತ ಶುಭ ಮತ್ತು ಧಾರ್ಮಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಪ್ರತಿ ವರ್ಷ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸಿದಾಗ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ದಿನದಂದು ದಾನ, ಪವಿತ್ರ ಸ್ನಾನ ಮತ್ತು ಪ್ರಾರ್ಥನೆಗಳು ವಿಶೇಷ ಮಹತ್ವವನ್ನು ಹೊಂದಿವೆ. ಗ್ರಹಗಳ ರಾಜ ಆಗಿರುವಂತಹ ಸೂರ್ಯ ವರ್ಷದ ಮೊದಲ ತಿಂಗಳಾಗಿರುವಂತಹ ಜನವರಿ 14ರಂದು ಮಕರ ರಾಶಿಗೆ ಪಾದಾರ್ಪಣೆ ಮಾಡಲಿದ್ದಾನೆ. ಮಕರ ರಾಶಿಗೆ ಸೂರ್ಯ ಕಾಲಿಡುವ ಕಾರಣದಿಂದಾಗಿ ಈ ಸೂರ್ಯ ಗೋಚರ ಪ್ರಭಾವವನ್ನು ಮಕರ ಸಂಕ್ರಾಂತಿ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಹಿಂದೂ ಆಚರಣೆಗಳಲ್ಲಿ ಹಾಗೂ ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮಕರ ಸಂಕ್ರಾಂತಿಗೆ ಸಾಕಷ್ಟು ಮಹತ್ವದ ಸ್ಥಾನವಿದೆ. ಮಕರ ರಾಶಿಗೆ ರವಿ ಅಷ್ಟಮಾಧಿಪತಿಯಾಗಿದ್ದು ಈ ಸಂಚಾರದಲ್ಲಿ ಲಗ್ನ ಪ್ರಥಮ ಭಾವದಲ್ಲಿ ಸ್ಥಿತನಾಗುತ್ತಾನೆ. ಅಷ್ಟಮ ಭಾವವು ಆಯುಷ್ಯ, ರಹಸ್ಯ, ಪರಿವರ್ತನೆ ಮತ್ತು ಪೂರ್ವಕರ್ಮ ಫಲಗಳನ್ನು ಸೂಚಿಸಿದರೆ, ಲಗ್ನವು ದೇಹ, ಆತ್ಮ, ವ್ಯಕ್ತಿತ್ವ ಮತ್ತು ಜೀವನದ ದಿಕ್ಕಿನ ಸಂಕೇತ. ಈ ಸಂಯೋಗದಿಂದ ಮಕರ ರಾಶಿಯವರಿಗೆ ಜೀವನದ ಮಹತ್ವದ ತಿರುವು, ಆತ್ಮ ಪರಿವರ್ತನೆ ಮತ್ತು ಸ್ವಯಂಶಕ್ತಿಯ ಉದಯ ಸಂಭವಿಸುತ್ತದೆ. ಮಕರ ಸಂಕ್ರಾಂತಿ 2026 ಮಕರ ರಾಶಿಯವರಿಗೆ ಆತ್ಮ ಪರಿವರ್ತನೆ, ಆತ್ಮಬಲ, ನಾಯಕತ್ವ ಮತ್ತು ಜೀವನದ ಹೊಸ ಅಧ್ಯಾಯವನ್ನು ಆರಂಭಿಸುವ ಮಹತ್ವದ ಸಂಚಾರ. ಆರೋಗ್ಯದಲ್ಲಿ ಜಾಗ್ರತೆ, ಧೈರ್ಯದಲ್ಲಿ ಸ್ಥಿರತೆ ಮತ್ತು ಸೂರ್ಯೋಪಾಸನೆ ಪಾಲಿಸಿದರೆ ಈ ಅವಧಿ ಜೀವನವನ್ನು ದೀರ್ಘಕಾಲಕ್ಕೆ ರೂಪಿಸುವ ಶಕ್ತಿ ಹೊಂದಿದೆ. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಗಮನಾರ್ಹ ಯಶಸ್ಸನ್ನು ಸಾಧಿಸಬಹುದು. ನೀವು ಬಡ್ತಿ, ಹೊಸ ಉದ್ಯೋಗ ಅಥವಾ ನಿಮ್ಮ ವ್ಯವಹಾರದಲ್ಲಿ ಗಮನಾರ್ಹ ಲಾಭವನ್ನು ಪಡೆಯಬಹುದು. ನಿಮ್ಮ ಕಠಿಣ ಪರಿಶ್ರಮ ಮತ್ತು ಶಿಸ್ತು ನಿಮ್ಮನ್ನು ಇತರರಿಗಿಂತ ಮುಂದಿಡುತ್ತದೆ. ಹೊಸ ಆದಾಯದ ಮೂಲಗಳು ಹೊರಹೊಮ್ಮುತ್ತವೆ ಮತ್ತು ಭವಿಷ್ಯದ ಯೋಜನೆಗಳು ಬಲಗೊಳ್ಳುತ್ತವೆ. ಪ್ರೇಮ ಸಂಬಂಧಗಳು ಸಹ ಹೆಚ್ಚು ಸಿಹಿಯಾಗುತ್ತವೆ. ನಿಮ್ಮ ಸಂಗಾತಿಯೊಂದಿಗಿನ ದೀರ್ಘಕಾಲದ ಭಿನ್ನಾಭಿಪ್ರಾಯಗಳನ್ನು ಕೊನೆಗೊಳಿಸುವ ಸಮಯ ಬಂದಿದೆ. ನಿಮ್ಮ ಮಕ್ಕಳ ನಡವಳಿಕೆ ಮತ್ತು ಕಠಿಣ ಪರಿಶ್ರಮವು ನಿಮ್ಮನ್ನು ಸಂತೋಷಪಡಿಸುತ್ತದೆ. ಆತ್ಮಬಲ, ಆತ್ಮವಿಶ್ವಾಸ ಮತ್ತು ನಾಯಕತ್ವ. ರವಿ ಲಗ್ನದಲ್ಲಿ ಸ್ಥಿತನಾಗಿರುವುದರಿಂದ ಮಕರ ರಾಶಿಯವರ ಆತ್ಮವಿಶ್ವಾಸ ಮತ್ತು ನಿರ್ಣಯಶಕ್ತಿ ಹೆಚ್ಚಾಗುತ್ತದೆ. ತಮ್ಮ ಜೀವನದ ಬಗ್ಗೆ ಸ್ವತಃ ನಿರ್ಧಾರ ತೆಗೆದುಕೊಳ್ಳುವ ಧೈರ್ಯ ಬರುತ್ತದೆ. ನಾಯಕತ್ವ ಗುಣಗಳು ಬೆಳೆಯುತ್ತವೆ. ಹಿಂದೆ ಹಿಂಜರಿಕೆ ಇದ್ದವರು ಈಗ ಮುನ್ನಡೆದುಕೊಳ್ಳುವ ಮನೋಭಾವವನ್ನು ಪಡೆಯುತ್ತಾರೆ. ಜೀವನ ಶೈಲಿ ಮತ್ತು ಚಿಂತನೆಗಳಲ್ಲಿ ದೊಡ್ಡ ಬದಲಾವಣೆ. ಈ ಸಂಚಾರದಲ್ಲಿ ಮಕರ ರಾಶಿಯವರಿಗೆ ಜೀವನ ಶೈಲಿ, ದಿನಚರಿ, ಚಿಂತನೆ ಮತ್ತು ಗುರಿಗಳಲ್ಲಿ ಮಹತ್ವದ ಬದಲಾವಣೆ ಕಾಣಿಸಿಕೊಳ್ಳುತ್ತದೆ. ಕೆಲವರು ಆರೋಗ್ಯದ ಬಗ್ಗೆ ಗಂಭೀರ ನಿರ್ಧಾರ ತೆಗೆದುಕೊಳ್ಳಬಹುದು. ಕೆಲವರಿಗೆ ವೃತ್ತಿ ಅಥವಾ ವೈಯಕ್ತಿಕ ಜೀವನದ ದಿಕ್ಕು ಬದಲಾಗಬಹುದು. ಇದು ತಾತ್ಕಾಲಿಕ ಅಶಾಂತಿ ತಂದರೂ ದೀರ್ಘಕಾಲಿಕವಾಗಿ ಒಳಿತನ್ನು ನೀಡುತ್ತದೆ. ಆರೋಗ್ಯದ ಕಡೆ ವಿಶೇಷ ಜಾಗ್ರತೆ. ಲಗ್ನದಲ್ಲಿ ರವಿ ಇದ್ದಾಗ ದೇಹದಲ್ಲಿ ಉಷ್ಣತೆ ಹೆಚ್ಚಾಗುವ ಸಾಧ್ಯತೆ ಇದೆ. ಮಕರ ರಾಶಿಯವರು ಬಿಪಿ, ತಲೆನೋವು, ಕಣ್ಣು, ಚರ್ಮ ಹಾಗೂ ಪಿತ್ತ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಸಮಯಕ್ಕೆ ವಿಶ್ರಾಂತಿ, ನಿಯಮಿತ ಆಹಾರ ಮತ್ತು ನೀರಿನ ಸೇವನೆ ಆರೋಗ್ಯ ಕಾಪಾಡಲು ಸಹಕಾರಿ.
ಗುಪ್ತ ಶತ್ರುಗಳು ಮತ್ತು ಹಳೆಯ ಸಮಸ್ಯೆಗಳ ಅಂತ್ಯ. ರವಿ ಅಷ್ಟಮಾಧಿಪತಿ ಆಗಿ ಲಗ್ನದಲ್ಲಿ ಇರುವುದರಿಂದ ಹಳೆಯ ಸಮಸ್ಯೆಗಳು, ಗುಪ್ತ ಶತ್ರುಗಳು ಮತ್ತು ಅಡಗಿದ್ದ ಅಡಚಣೆಗಳು ಬೆಳಕಿಗೆ ಬಂದು ಪರಿಹಾರ ಪಡೆಯುತ್ತವೆ. ಹಿಂದೆ ಅರ್ಥವಾಗದ ತೊಂದರೆಗಳ ಮೂಲ ಕಾರಣ ಈಗ ಸ್ಪಷ್ಟವಾಗಬಹುದು. ಧೈರ್ಯದಿಂದ ಎದುರಿಸಿದರೆ ಜಯ ನಿಮ್ಮದಾಗುತ್ತದೆ. ಆತ್ಮಶುದ್ಧಿ, ತಪಸ್ಸು ಮತ್ತು ಆಧ್ಯಾತ್ಮಿಕ ಚಿಂತನೆ. ಈ ಸಂಚಾರದಲ್ಲಿ ಮಕರ ರಾಶಿಯವರಿಗೆ ಆಧ್ಯಾತ್ಮಿಕ ಚಿಂತನೆ, ಜಪ, ಧ್ಯಾನ ಮತ್ತು ತಪಸ್ಸಿನತ್ತ ಮನಸ್ಸು ಹರಿಯುತ್ತದೆ. ಜೀವನದ ಅರ್ಥ, ಗುರಿ ಮತ್ತು ಧರ್ಮದ ಬಗ್ಗೆ ಗಂಭೀರ ಚಿಂತನೆ ಆರಂಭವಾಗುತ್ತದೆ. ಇದು ಮನಸ್ಸಿಗೆ ಸ್ಥಿರತೆ ಮತ್ತು ಒಳಗಿನ ಶಾಂತಿಯನ್ನು ನೀಡುತ್ತದೆ. ಮಕರ ರಾಶಿಗೆ ಪರಿಹಾರ ಮಂತ್ರ ಮತ್ತು ಸೂರ್ಯೋಪಾಸನೆ. ಈ ಸಂಚಾರದ ಕಠಿಣತೆಯನ್ನು ಶಮನಗೊಳಿಸಿ ಯಶಸ್ಸನ್ನು ಬಲಪಡಿಸಲು ಸೂರ್ಯೋಪಾಸನೆಯು ಅತ್ಯಂತ ಮುಖ್ಯ. ಪ್ರತಿದಿನ ಬೆಳಿಗ್ಗೆ ಸೂರ್ಯೋದಯದ ವೇಳೆಗೆ 11 ಅಥವಾ 21 ಬಾರಿ ಓಂ ಆದಿತ್ಯಾಯ ನಮಃ ಮಂತ್ರವನ್ನು ಪಠಿಸಿ. ಪ್ರತಿದಿನ ಸೂರ್ಯೋದಯದ ವೇಳೆಗೆ ತಾಮ್ರ ಪಾತ್ರೆಯಲ್ಲಿ ನೀರು, ಅಕ್ಕಿ ಹಾಗೂ ಕುಂಕುಮ ಹಾಕಿ ಅರ್ಘ್ಯ ಅರ್ಪಿಸಬೇಕು. ಭಾನುವಾರ ಕೆಂಪು ಬಟ್ಟೆ ಅಥವಾ ಗೋಧಿ ದಾನ ಶುಭ. ಗಾಯತ್ರಿ ಮಂತ್ರ ಅಥವಾ ಆದಿತ್ಯ ಹೃದಯ ಸ್ತೋತ್ರ ಪಠಣ ಭಾಗ್ಯವೃದ್ಧಿಗೆ ಸಹಕಾರಿ. ವೀಕ್ಷಕರೇ, ಇದಾಗಿತ್ತು ಮಕರ ರಾಶಿಯ ಜಾತಕದವರ ಮಕರ ಸಂಕ್ರಾಂತಿ 2026 ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.